ನಮಸ್ಕಾರ ವೀಕ್ಷಕರೇ, ಸಸ್ಯ ಸಂಜೀವಿನಿ ಪಂಚಕರ್ಮ ಆಯುರ್ವೇದಿಕ್ ಸೆಂಟರಿಂದ ನಾನು ಆದಿತ್ಯ. ಇವತ್ತು ನಿಮಗೆಲ್ಲರಿಗೂ ಒಂದು ಸಂತೋಷದ ವಿಚಾರವನ್ನು ಹಂಚ್ಕೊಳ್ಳಿಕ್ಕೆ ಬಂದಿದ್ದೇನೆ. ನಮ್ಮದು ಬ್ರಹ್ಮರ್ಷಿ ದೈವರಾತ ಗೋಶಾಲೆ ಇದೆ ಅಲ್ಲ, ಇದು ಈಗ ನೀತಿ ಆಯೋಗ್ನ ಅಂಡರ್ನಲ್ಲಿ NGO Darpan ಅಂತ ಒಂದು ಏನು ಒಂದು ಹೊಸದು ಗೌರ್ಮೆಂಟ್ ಆಫ್ ಇಂಡಿಯಾದವರು ತೊಗೊಂಬಂದಿದ್ದಾರೋ ಅದರ ಅಂಡರಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ಸೊ ಈ ಒಂದು NGO Darpan ಅಂಡರಲ್ಲಿ ರಿಜಿಸ್ಟರ್ ಆಗಿರುವಂಥ NGOಗಳಿಗೆ ಹಲವಾರು ಕಾರ್ಪೊರೇಟ್ ಕಂಪ್ನಿಗಳಿಂದ ಮತ್ತು ಕೆಲವೊಂದು ಗೌರ್ಮೆಂಟ್ ಮಿನಿಸ್ಟ್ರಿಗಳಿಂದ ಗ್ರ್ಯಾಂಟ್ಗಳನ್ನ ಪ್ರೊವೈಡ್ ಮಾಡ್ಬೋದು. ಮತ್ತು ಈಗ CSR activities ಅಂಡರಲ್ಲಿ ಕಾರ್ಪೊರೇಟ್ ಕಂಪನಿಗಳು ಏನಾದರೂ ಆ್ಯಕ್ಟಿವಿಟೀಸ್ ಮಾಡಬೇಕು ಇಲ್ಲ ಡೊನೇಷನ್ ಕೊಡಬೇಕು ಅಂತಂದರೆ ಈ RPF ಏನು ಗ್ರ್ಯಾಂಟ್ ಇದೆಯಲ್ಲ ಅದರ ಅಂಡರಲ್ಲಿ ಅವರು ಕೊಡ್ಬೋದು. ಸೊ ಬ್ರಹ್ಮರ್ಷಿ ದೈವರಾತ ಗೋಶಾಲೆ ಇದು ರಿಜಿಸ್ಟರ್ ಆಗಿದೆ ಅಂತ ನಮಗೆ ಗೌರ್ಮೆಂಟಿಂದ ಲೆಟರ್ ಬಂದಿದೆ ಇವತ್ತು. ಆ ಒಂದು ಸಂತೋಷ ವಿಚಾರವನ್ನು ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಬೇಕು ಅಂತ ನಾನು ಇವತ್ತು ಬಂದಿದ್ದೇನೆ. ನೋಡ್ತಾ ಇರ್ಬೋದು, ನಮ್ಮ ಬಲರಾಮ ಇದ್ದಾನೆ ಇಲ್ಲಿ ಆರಾಮಾಗಿ ಮೆಂದ್ಕೊಂಡು ಈಗ ರಿಲ್ಯಾಕ್ಸಲ್ಲಿದ್ದಾನೆ. ಜಸ್ಟ್ ಎಲ್ಲ ವಾಶ್ ಎಲ್ಲ ಆಯಿತು, ಇಲ್ಲಿ ಜಾಗ ಕ್ಲೀನ್ ಆಯಿತು. ಹೀಗೆ ಒಂದು ರೌಂಡು ನೋಡ್ಕೊಂಬರೋಣ ನಮ್ಮೆಲ್ಲ ಹಸುಗಳನ್ನ. ಮತ್ತು ನಿಮಗೆ ಆಡಿಯೋ ಕ್ಲಾರಿಟಿ ಕ್ಲಿಯರಾಗಿ ಬರ್ತಾ ಇದೆ ಅಂತಂದರೆ ಒಂದು ಕಮೆಂಟ್ ಹಾಕಿ ಕನ್ಫರ್ಮ್ ಮಾಡಿ. ಕೆಲವೊಂದು ಸಲ ನೆಟ್ವರ್ಕ್ ಪ್ರಾಬ್ಲಮ್ನಿಂದ ವಿಡಿಯೋ ಮತ್ತು ಆಡಿಯೋ ಕ್ಲಾರಿಟಿ ಸ್ವಲ್ಪ ಡೌನ್ ಆಗುತ್ತೆ. ಇಲ್ಲಿ ನೋಡಿ, ಎಲ್ಲ ಹಸುಗಳು ತಮ್ಮ ಜಾಗವನ್ನು ಕ್ಲೀನ್ ಮಾಡಿದ ಮೇಲೆ ಆರಾಮಾಗಿ ಇದ್ದಾವೆ. ಇವತ್ತಿನ ದಿನ ನಾವು ಬೆಳಗ್ಗೆ ಹಸುಗಳನ್ನ ಹೊರಗಡೆ ಬಿಟ್ಟಿಲ್ಲ ಇವತ್ತು. ಇವತ್ತಿನ ದಿನ ರೆಸ್ಟು. ಬೇಸಿಗೆ ತುಂಬ ಕಡು ಬಿಸಿಲಿರೋದ್ರಿಂದ ಹೊರಗಡೆ ಬಿಸಿಲಲ್ಲಿ ತುಂಬ ಆಯಾಸ ಆಗುತ್ತೆ ಅವಕ್ಕೆ. ಇಲ್ಲೇ ನಾವು ನೀರಿಂದು ವ್ಯವಸ್ಥೆ ಮಾಡಿಟ್ಟಿದ್ದೀವಿ, ಮತ್ತು ಟೈಮ್ ಟು ಟೈಮ್ ಕ್ಲೀನಿಂಗ್ ಆಗ್ತಾ ಇರುತ್ತೆ. ಹಾಗಾಗಿ ಒಮ್ಮೆ ಎಲ್ಲ ಹಸುಗಳನ್ನ ನೋಡ್ಕೊಂಬರೋಣ. ಇದು ನೋಡಿ, ಮಲೆನಾಡು ಗಿಡ್ಡದಲ್ಲಿ ಈ ಒಂದು ಕಲರು ತುಂಬ ರೇರು ಸಿಗೋದು. ಸೊ ಬಲಭೀಮ ತುಂಬ ಅಗ್ರೆಸಿವ್ ಆಗಿದ್ದಾನೆ. ಬಿಟ್ಟಲ್ಲ, ಎಂತ ವಿಶೇಷ? ಏನು ವಿಶೇಷ?
ಇದು ಮಲೆನಾಡು ಗಿಡ್ಡದ ಆಕಳು. ತುಂಬ ಬಿಸಿಲು ಮತ್ತು ಸೆಕೆ ಇರೋದ್ರಿಂದ ಆದಷ್ಟು ಇಂಡೋರ್ನಲ್ಲೇ ಇರಲಿಕ್ಕೆ ಇಷ್ಟಪಡ್ತಾ ಇದ್ದಾವೆ ಹಸುಗಳು ಈಗಿನ ಟೈಮಲ್ಲಿ. ನೀರು ತುಂಬ ಅವಶ್ಯಕತೆ ಇದೆ ಈ ಟೈಮಲ್ಲಿ, ಅವ್ರ ಕ್ಲೀನಿಂಗಲ್ಲಿರ್ಬೋದು. ಹಾಗಾಗಿ ಈ ಆಟೋಮೆಟಿಕ್ ವಾಟರ್ ಬೌಲ್ ಸಿಸ್ಟಮಿಂದ ತುಂಬ ಹೆಲ್ಪ್ ಆಗುತ್ತೆ ಅವ್ರಿಗೆ. ಅವು ಮುಖ ಇಷ್ಟು ಇಲ್ಲಿ ಪ್ರೆಸ್ ಮಾಡಿದರೆ ಸಾಕು, ನೀರು ಬರುತ್ತೆ. ಎಷ್ಟು ಬೇಕೋ ಅಷ್ಟು ಕುಡ್ಕೊಂಡು ಅವು ಆರಾಮಾಗಿರ್ತವೆ. ಯಾಕೆಂದರೆ ನಾವು ಎಷ್ಟೊತ್ತಿಗೆ ನೀರು ಹಾಕಬೇಕು, ಅವಕ್ಕೆ ಯಾವಾಗ ಅವಶ್ಯಕತೆ ಇದೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಹಾಗೆ ಈ ಒಂದು ಸಿಸ್ಟಮ್ ಇರೋದ್ರಿಂದ ಅವು ಇಲ್ಲಿ ಗದ್ದೆ ಇಟ್ಟಾಗ ನೀರು ಬರುತ್ತೆ, ಅದನ್ನು ಅವಕ್ಕೆ ಯಾವಾಗ ಬಾಯಾರಿಕೆ ಆಗುತ್ತೋ ಆವಾಗ ಕುಡ್ಕೊಳ್ಳುತ್ತೆ. ಹೀಗೆ ಇದು ನೋಡಿ, ಇವಳ ಕಲರ್ ಎಷ್ಟು ಚಂದ ಇದೆ ಅಂದರೆ ಇಡೀ ದೇಹದಲ್ಲಿ ಒಂದೇ ಒಂದು ಸ್ಪಾಟ್ ಇಲ್ಲ, ಕ್ಲೀನ್ ಇದು. ಸೊ ಯಾರ್ಯಾರು ವೀಕ್ಷಕರು ಬ್ರಹ್ಮರ್ಷಿ ದೈವರಾತ ಗೋಶಾಲೆಗೆ ಬಂದಿದ್ದೀರಾ ಈ ತನಕ, ಕಮೆಂಟ್ ಮಾಡಿ ಹೇಗೆ ಅನಿಸ್ತದೆ ನಿಮಗೆ ಇಲ್ಲಿ ವಿಸಿಟ್ ಮಾಡಿ ಅಂತ. ಮತ್ತು ಯಾರಿನ್ನೂ ಬಂದಿಲ್ವೋ ಆದಷ್ಟು ಬೇಗ ನಮ್ಮ ಆಫೀಸ್ ನಂಬರಿಗೆ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ. ವಿಸಿಟ್ ಪ್ಲ್ಯಾನ್ ಮಾಡೋರಿದ್ದರೆ ಮುಂಚೆನೇ ಸ್ಲಾಟ್ ಬುಕ್ ಮಾಡಿಕೊಂಡ್ರೆ ನಿಮಗೆ ಅವೈಲಬಿಲಿಟಿ ಈಸಿಯಾಗಿ ಸಿಗತ್ತೆ. 8762845044 ಇದು ನಮ್ಮ ಕಾಂಟ್ಯಾಕ್ಟ್ ನಂಬರು. ಇದು ನೋಡಿ, ಗಿರ್ ತಳಿಯ ಆಕಳು. ಸೊ ಮತ್ತೆ ನಾನು ಸರಪಳಿ ಬಗ್ಗೆ ಮತ್ತೊಮ್ಮೆ ಎಕ್ಸ್ಪ್ಲೇನ್ ಮಾಡ್ತೀನಿ. 2-3 ದಿನ ಮುಂಚೆ ಮತ್ತೆ ಒಂದು 2-3 ಜನ ಕಮೆಂಟ್ ಮಾಡಿದರು, ಈ ಸರಪಳಿ ತುಂಬ ಯಾಕೆ ಸರಪಳಿ ಕಟ್ಟಿದ್ದೀರಾ ಅಂತ. ಇಲ್ಲಿ ನೋಡಿ, ಇದು ಏನು ಪ್ರೆಷರೇ ಬಿಲ್ಡ್ ಆಗಲ್ಲ ಈ ಸರಪಳಿಗೆ. ಯಾಕೆಂದರೆ ಅದು ಕುತ್ತಿಗೆ ಈಗ ಅದಕ್ಕೆ ಯಾವ ಬೇಕೋ ಆ ಕುತ್ಕೋಬೋದು, ಯಾವ ಬೇಕೋ ಅವು ನಿಂತ್ಕೋಬೋದು. ನಿಮಗೆ ಒಂದು ಉದಾಹರಣೆ ತೋರಿಸ್ಬೇಕು ಅಂದರೆ, ಇಲ್ಲಿ ಒಂದು ಹಸು ಮಲ್ಕೊಂಡಿದೆ ಈಗ. ಈ ಹಸು ಇಲ್ಲಿ ಮಲ್ಕೊಳ್ಳಿಕ್ಕೂ ಆಗತ್ತೆ, ಅದಕ್ಕೆ ಯಾವಾಗ ಬೇಕೋ ಆವಾಗ ನಿಂತ್ಕೊಳ್ಳಬಹುದು. ಇಲ್ಲಿ ಏನು ಪ್ರೆಷರ್ ಇಲ್ಲ ನೋಡಿ, ಅದಕ್ಕೆ ಯಾವ ಬೇಕೋ ಆವಾಗ ಅದು ನಿಂತ್ಕೊಳ್ಬೋದು, ಯಾವ ಬೇಕೋ ಅದು ಮಲ್ಕೋಬೋದು. ಈ ಸರಪಳಿ ಹೆವಿ ಅನ್ಸತ್ತೆ ವಿನ ಅದು ಅದರ ಕುತ್ತಿಗೆಯ ಮೇಲೆ ಇದಕ್ಕೆ ಯಾವುದಕ್ಕೂ ಏನು ಪ್ರೆಷರ್ ಹಾಕಲ್ಲ. ನೋಡಿ ಎಷ್ಟು ಲೂಸ್ ಇದೆ ಅಂತ ಇದು. ಜಸ್ಟ್ ಅದನ್ನು ಒಂದು ಕಡೆ ಸ್ಟಿಕ್ ಮಾಡಲಿಕ್ಕಷ್ಟೇ ಅದು ಅಪ್ಲೈ ಆಗುತ್ತೆ ಬಿಟ್ಟರೆ ಅದರಿಂದ ಅದಕ್ಕೆ ಕುತ್ತಿಗೆಗಾಗಲಿ ಇಲ್ಲ ಅದರ ದೇಹದ ಯಾವುದೇ ಭಾಗಗಳಿಗಾಗಲಿ ನೋವಾಗಲ್ಲ, ತೊಂದರೆ ಆಗಲ್ಲ. ಇಲ್ಲಿ ನೋಡಿ, ಈಗ ಸರಪಳಿ ಇದೆ, ಇದು ನಿಂತ್ಕೊಂಡಿದೆ, ಆದರೂ ಎಷ್ಟು ಲೂಸ್ ಇದೆ ಅಂದರೆ ಅದಕ್ಕೆ ಯಾವ ಥರ ಬೇಕಾದ್ರೆ ಮೂಮೆಂಟ್ ಮಾಡ್ಬೋದು. ನೆಕ್ ಮೂಮೆಂಟು, ಬಾಡಿ ಮೂಮೆಂಟು, ಬೇಕಾದಾಗ ನಿಂತ್ಕೋಬೋದು, ಬೇಕಾದಾಗ ಕೂತ್ಕೋಬೋದು. ಸೊ ಹಾಗಾಗಿ ನಿಮಗೆ ಅದರ ಬಗ್ಗೆ ಯಾವುದೇ ಒಂದು ಕುತೂಹಲ ಇದ್ದರೆ ಅಥವಾ ಕಾಳಜಿ ಇದ್ದರೆ ದಯವಿಟ್ಟು ಅದಕ್ಕೆ ನಾವು ಎಕ್ಸ್ಪ್ಲನೇಷನ್ನ ಕೊಡ್ತೀವಿ, ತೊಂದರೆ ಇಲ್ಲ. ನೋಡಿ, ಇಷ್ಟು ಫ್ಲೆಕ್ಸಿಬಲ್ ಇರುತ್ತೆ ಇದು. ಜಸ್ಟ್ ಈ ಒಂದು ಸಿಸ್ಟಮಿಂದ ಅವು ಕುತ್ತಿಗೆಗೆ ಯಾವುದೇ ರೀತಿ ಸ್ಟ್ರೇನ್ ಆಗಲ್ಲ, ತುಂಬ ಈಸಿಯಾಗಿ ಅವ್ರನ್ನ ನಾವು ಕಂಟ್ರೋಲ್ ಮಾಡ್ಬೋದು. ಈಗ ಕೆಲವೊಂದು ಸಲ ಹಾಲು ಕರೆಯುವಾಗ ಇಲ್ಲಾಂದರೆ ಕರುಗಳನ್ನ ಬಿಟ್ಟಾಗ ಆವಾಗ ಅವು ಅಗ್ರೆಸಿವ್ ಆಗೋದು ಇರುತ್ತೆ, ಮತ್ತು ಅಕ್ಕಪಕ್ಕ ಅವು ಜಗಳಾಟ ಮಾಡೋದು. ಹಾಗಾಗಿ ಓಪನ್ ಆಗಿ ಅದನ್ನ ಬಿಟ್ಟಿಡೋಕ್ಕಾಗಲ್ಲ, ಈ ರೀತಿ ನಾವು ಕಟ್ಟು ಹಾಕಿ ಇಡಬೇಕಾಗತ್ತೆ. ಬಟ್ ಕಟ್ಟು ಹಾಕೋದಿದ್ರು ಈ ಥರದ ಸಿಸ್ಟಮಲ್ಲಿದ್ದಾಗ ಈ ಫ್ಲೆಕ್ಸಿಬಿಲಿಟಿ ನೋಡಿದ್ರೆ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಎಷ್ಟು ಫ್ಲೆಕ್ಸಿಬಲ್ ಇದೆ ಅಂತ, ಎಷ್ಟು ಲೂಸ್ ಇದೆ ಅಂತ. ಏನಾದರೂ ಅದ್ರ ದೇಹದ ಮೇಲೆ ಒಂಚೂರು ಕೂಡ ಭಾರ ಬೀಳಲ್ಲ ಇದು. ಈಗ ಅದು ಬೇಕು ಅಂತಂದರೆ, ಈಗ ಆಕಳಿಗೆ ನಾನು ಮಲಗಬೇಕು ಅಂತ ಅನ್ಸಿದ್ರೆ ಇಮಿಡಿಯೇಟ್ಲಿ ಅದು ಮಲ್ಕೊಳ್ಬೋದು, ಯಾವುದೇ ರಿಸ್ಟ್ರಿಕ್ಷನ್ ಇರಲ್ಲ ಹಾಗೆ. ಸೊ ಮತ್ತು ನಮ್ಮದು 2-3 ದಿನದ ಹಿಂದೆ ಡಾಕ್ಟರ್ ಸೋಮೇಶ್ ಅವರು ವಿನಂತಿ ಮಾಡ್ಕೊಂಡಿದ್ರು, ಬೇಸಿಗೆ ಕಾಲದಲ್ಲಿ ನಮ್ಮದು ಹುಲ್ಲುಗಳು ಮತ್ತು ಒಣ ಜೋಳ, ಸೈಲೇಜು ಅದರದ್ದೆಲ್ಲ ಬೆಲೆ ತುಂಬ ಜಾಸ್ತಿ ಆಗಿದೆ ಮತ್ತು ಅವೈಲಬಿಲಿಟಿ ಇಲ್ಲ. ಈಗ ದುಡ್ಡು ಕೊಡ್ತೇನೆ ಅಂತಂದರೂ ಜನರಿಗೆ ಆ ಒಂದು ಹಸುವಿನ ಆಹಾರ ಸಿಗ್ತಾ ಇಲ್ಲ. ಸೊ ಅದ್ರ ಸಲುವಾಗಿ ಹಲವಾರು ಜನ ನೀವು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ದೇಣಿಗೆಯನ್ನು ಕೊಟ್ಟಿದ್ದೀರಾ, ತುಂಬ ಸಂತೋಷದ ವಿಚಾರ. ನಮ್ಮ ಟೀಮು ಅದ್ರ ಹಿಂದ್ಗಡೆ ವರ್ಕ್ ಮಾಡ್ತಾ ಇದೆ. ನಿಮಗೆಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಅದನ್ನು ರಿಸಿಪ್ಟ್ಗಳನ್ನ ತಲುಪಿಸ್ತಾರೆ. ಹಾಗೂ ಇದೇ ರೀತಿ ನೀವು ನಿಮ್ಮ ಸಹಾಯವನ್ನು ಮುಂದುವರ್ಸ್ಕೊಂಡು ಹೋಗಿ ನಮ್ಮ ದೈವರಾತ ಗೋಶಾಲೆಗೆ. ಇಲ್ಲೆಲ್ಲ ಇದಾವಲ್ಲ, ಇದೆಲ್ಲ ನೋಡಿ, ಇದು ಮಲೆನಾಡು ಗಿಡ್ಡ ಸ್ವರ್ಣ ಕಪಿಲ ಅಂತ ಹೇಳ್ತಾರೆ. ಸ್ವರ್ಣ ಕಪಿಲ ಅಂತಂದರೆ ಹಲವಾರು ಪುಸ್ತಕಗಳಲ್ಲಿ, ಗ್ರಂಥಗಳಲ್ಲಿ ಇದರ ಉಲ್ಲೇಖ ಇದೆ. ಇದರ ಮೈ ಮೇಲಿರೋ ಕೂದಲಿನ ಕಲರ್ನ ನೀವು ನೋಡ್ಬೋದು, ಗೋಲ್ಡನ್ ಬ್ರೌನ್ ಕಲರ್, ಸ್ವರ್ಣ ಕಪಿಲ ಅಂತ ಹೇಳ್ತಾರೆ ಇದಕ್ಕೆ. ಗೋಲ್ಡನ್ ಬ್ರೌನು ಕಣ್ಣು ಹುಬ್ಬುಗಳಿಂದ ಹಿಡಿದು ಅದರ ಬಾಲದ ಕಲರ್ವರೆಗೆ ನೀವು ಇದರ ಬಾಡಿ ಕಲರ್ ನೋಡಿ, ಎಲ್ಲ ಗೋಲ್ಡನ್ ಬ್ರೌನ್ ಕಲರ್ ಇದೆ, ಸ್ವರ್ಣ ಕಲರ್, ಗೋಲ್ಡನ್ ಕಲರ್. ಇದರ ಹುಬ್ಬನ್ನು ನೋಡಿ, ಹುಬ್ಬು ಮತ್ತು ಕಣ್ಣು ರೆಪ್ಪೆ, ಈವನ್ ಕಣ್ಣು ರೆಪ್ಪೆ ಸಹಿತ ಗೋಲ್ಡನ್ ಬ್ರೌನ್ ಕಲರ್ ಇದೆ. ಇದರ ಹಾಲು ಅತ್ಯಂತ ಮೆಡಿಸಿನಲ್ ವ್ಯಾಲ್ಯೂವನ್ನು ಹೊಂದಿರುವಂಥದ್ದು ಹಾಲು ಇದು. ತುಂಬ ಹಾಲು ಕೊಡಲ್ಲ ಇದು, 1 ಸೇರು ಇಲ್ಲ 2 ಸೇರು ಹಾಲು ಕೊಡುತ್ತೆ. ಬಟ್ ಕೊಡುವಷ್ಟು ಹಾಲು ಕೂಡ ಅಮೃತ ಸಮಾನ, ಅಷ್ಟು ಶ್ರೇಷ್ಠವಾದ ಹಸು ಇದು. ಮತ್ತು ಇದ್ರ ಜೊತೆಗೆ ನೀವು ಇದ್ದರೆ ನಿಮ್ಮ ಸುತ್ತಮುತ್ತ ಒಂದು ಒಳ್ಳೆ ಪಾಸಿಟಿವ್ ಆರಾ ಬಿಲ್ಡ್ ಆಗುತ್ತೆ. ನೀವು ಇದರ ಜೊತೆ ಇದನ್ನು ಮುಟ್ಟೋದಿರ್ಬೋದು, ಇದಕ್ಕೆ ಚೆನ್ನಾಗಿ ಮಸಾಜ್ ಮಾಡೋದಿರ್ಬೋದು, ಅದರ ಎಲ್ಲ ಬಾಡಿ ಪಾರ್ಟ್ಗಳನ್ನ ಟಚ್ ಮಾಡಿ ಅದಕ್ಕೆ ಪ್ರೀತಿಯಿಂದ ಚಪ್ಪರಿಸಿದರೆ ತುಂಬ ಖುಷಿಯಿಂದ ಅದು ನಿಮಗೆ ಸೇವೆ ಮಾಡುವ ಅವಕಾಶನೂ ಕೊಡ್ತದೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಸುತ್ತಮುತ್ತ ಒಂದು ಪಾಸಿಟಿವ್ ಆರಾ ಬಿಲ್ಡ್ ಆಗುತ್ತೆ. ಇದರ ಬಗ್ಗೆ ಹಲವಾರು ವಿಶೇಷ ವೈಜ್ಞಾನಿಕ ಸ್ಟಡಿಗಳು ಆಗಿವೆ. ನಿಮಗೆ ಅದರದ್ದು ಡೀಟೇಲ್ಸ್ ಎಲ್ಲ ಬರುತ್ತೆ ಆದಷ್ಟು ಬೇಗ. ಇದು ಹಳ್ಳಿಕಾರ್ ತಳಿ, ನಮ್ಮ ಬೆಂಗಳೂರು ಮತ್ತು ಮೈಸೂರು ಗ್ರಾಮಾಂತರ ರೀಜನ್ನ ತಳಿಯಾಗಿರೋದು. ಒಂದು ನಮ್ಮ ಹತ್ರ ಎತ್ತು ಇದೆ ಹಳ್ಳಿಕಾರ್ದು. ಸೊ ಇದು ಶ್ರೀರಾಮಚಂದ್ರ. 22ನೇ ತಾರೀಕು ನಮ್ಮ ರಾಮ ಮಂದಿರ ಏನು ಉದ್ಘಾಟನೆ ದಿನ ಹುಟ್ಟಿದ್ದು, ಅದಕ್ಕೆ ಇವನಿಗೆ ಶ್ರೀರಾಮಚಂದ್ರ ಅಂತ ಹೆಸರಿಟ್ಟಿದ್ದೀವಿ. ಶ್ರೀರಾಮ ಇತ್ತ ಎಲ್ಲ ತಿಂದು ಎರಡೆರಡು ಬುಟ್ಟಿಯನ್ನು ತಿಂದು ಆರಾಮ ಮಲಗಿದ್ದಾನೆ ಈಗ. ಇಲ್ಲಿ ಯಾರಿದ್ದಾರೆ? ನಿಂದಾಜಿಲ್ಲ ತಿಂದು. ಸೊ ಇದಿಷ್ಟು ನಮ್ಮ ಮೊದಲಿನ ಎಕ್ಸಿಸ್ಟಿಂಗ್ ಆಗಿರೋ ಗೋಶಾಲೆಯ ಹಸುಗಳು ನಿಮಗೆ ಇವತ್ತೆಲ್ಲ ತೋರಿಸಿದೆ. ಇಲ್ಲೊಂದು ಎಕ್ಸ್ಟೆಂಡೆಡ್ ವರ್ಷನ್ನ ಸ್ಟಾರ್ಟ್ ಮಾಡಿದೀವಿ ನಾವು ವರ್ಕು, ಅದನ್ನು ಒಮ್ಮೆ ನೋಡ್ಕೊಂಬರೋಣ. ಇದು ನಮ್ಮ ಗೊಬ್ಬರದ ಗುಂಡಿ. ಇಲ್ಲಿ ನಾವು ಏನು ಅಲ್ಲಿಂದ ಮಲಮೂತ್ರಗಳು ಹರಿದು ಬರ್ತಾವಲ್ಲ, ಅದನ್ನೆಲ್ಲ ಇಲ್ಲಿ ಫಿಲ್ಟರ್ ಮಾಡಿ ಇದರಿಂದ ಗೋಬರ್ ಗ್ಯಾಸ್ ಪ್ರೊಡಕ್ಷನ್ನಿಗೆ ಅಂತ ಹೋಗುತ್ತೆ. ಏನು ಈ ಟ್ಯಾಂಕ್ ಇದೆಲ್ಲ ಇಲ್ಲಿಂದ ಫಿಲ್ಟರ್ ಆಗಿ ಎರಡು, ಒಂದರಲ್ಲಿ ಗೋಮೂತ್ರ ಮತ್ತು ಗೋಮಯ ಎರಡು ಹೋಗಿ ಫಿಲ್ಟರ್ ಆಗಿ ಮತ್ತೆ ಅದು ಗೋಬರ್ ಗ್ಯಾಸ್ ಪ್ರೊಡಕ್ಷನ್ನಿಗೆ ಹೋಗುತ್ತೆ. ಈಗ ರಿನ್ಯೂಯಬಲ್ ಎನರ್ಜಿ ಬಗ್ಗೆ ನಾವು ಎಷ್ಟು ವರ್ಕ್ ಮಾಡ್ತಾ ಇದ್ದೀವಿ, ಆದಷ್ಟು ಸಸ್ಟೈನಬಲ್ ಆಗಿ ನಾವು ಇರಬೇಕು ಅಂತ ಈ ಒಂದು ಸಿಸ್ಟಮ್ನ ಮಾಡ್ಕೊಂಡಿದ್ದೀವಿ. ಒಮ್ಮೆ ಗೋಬರ್ ಗ್ಯಾಸ್ ಪ್ರೊಡಕ್ಷನ್ ಆದಮೇಲೆ ಅದನ್ನು ಅದರಿಂದ ಏನು ವೇಸ್ಟ್ ಉಳಿದಿರುತ್ತೆ ಅದನ್ನು ನಾವು ಮ್ಯಾನ್ಯೂರಿಗೆ ಅಂದರೆ ಗೊಬ್ಬರ ಮಾಡಲಿಕ್ಕೆ ನಾವು ಯೂಸ್ ಮಾಡ್ತೀವಿ. ಸಾವಯವವಾಗಿ ತಯಾರಿಸಿರುವಂಥ ಗೊಬ್ಬರ ಇದು. ಈಗ ಇದು ಗಟ್ಟಿಯಾಗಿದೆ, ಇದಕ್ಕೆ ಹಸಿ ಮತ್ತು ಒಣ ಗೊಬ್ಬರ ಎರಡು ಮಿಕ್ಸ್ ಮಾಡಿ ನಾವು ಅದನ್ನು ತೋಟದ ಬೇರೆ ಬೇರೆ ಬೆಳೆಗಳಿಗೆ ಅದನ್ನ ಹಾಕ್ತೀವಿ. ಈಗ ನಮ್ಮಲ್ಲಿ ಏನೋ ಒಂದು 15-20 ಎಕರೆ ಜಾಗದಲ್ಲಿ ನಾವು ಏನು ಬೆಳೆ ಬೆಳಿತೀವಲ್ಲ, ತರಕಾರಿ ಇರ್ಬೋದು, ಧಾನ್ಯಗಳಿರ್ಬೋದು, ಭತ್ತ ಇರ್ಬೋದು, ಕಬ್ಬಿರ್ಬೋದು, ಇದೆಲ್ಲ ನಾವು ಈ ಒಂದು ಮಿಕ್ಸ್ ಗೊಬ್ಬರದಿಂದ ಹಾಕ್ತೀವಿ. ಅದರಲ್ಲಿ ಏನಿರುತ್ತೆ ಅಂದರೆ ಗಟ್ಟಿಯಾಗಿರುವ ಗೊಬ್ಬರ, ಹಸಿ ಗೊಬ್ಬರ ಮತ್ತು ಸೈಲೇಜ್. ಈಗ ಏನು ವೇಸ್ಟು ಆಹಾರದ್ದು ಪದಾರ್ಥಗಳು ಉಳಿದಿರ್ತಾವಲ್ಲ, ಅದನ್ನೆಲ್ಲ ಅದಕ್ಕೆ ಮಿಕ್ಸ್ ಮಾಡಿ ನಾವು ಅದನ್ನು ಗೊಬ್ಬರವಾಗಿ ಕೊಡ್ತೇವೆ. ಮತ್ತೇನದು ನೀರು ದ್ರವ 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 ಗೊಬ್ಬರ ಅಂತ ಇರುತ್ತಲ್ಲ, ಅದನ್ನು ಪೈಪ್ಲೈನ್ ಮಾಡಿ ನಾವು ಎಲ್ಲ ಕಡೆ ಅದನ್ನು ಉಣಿಸ್ತೇವೆ ಗಿಡಗಳಿಗೆ. ಹಾಗಾಗಿ ಅದರಿಂದ ಬೇರೆ ಬೇರೆ ತೀರ ಏನು ನ್ಯೂಟ್ರಿಷನ್ಸ್ ಇರುತ್ತೆ ಅದು ಬರುತ್ತೆ ನಿಮಗೆ. ಇದು ನಮ್ಮ ನೆಕ್ಸ್ಟ್ ಯೂನಿಟ್ಟು, ಎಕ್ಸ್ಟೆಂಡೆಡ್ ಯೂನಿಟಿಂದ ಸ್ಟಾರ್ಟಿಂಗ್ ಪಾಯಿಂಟ್ ಇದು. ಸದ್ಯ ಕ್ಲೀನಿಂಗ್ ಆಯಿತು. ಈಗ ಇಲ್ಲೆಲ್ಲ ಅದೇ ವಾಟರ್ ಬೌಲ್ ಸಿಸ್ಟಮ್ ಎಲ್ಲ ಹಾಕಬೇಕು ಇಲ್ಲಿ, ಅದಕ್ಕೆ ತಯಾರಿ ನಡೆಸಿದ್ದೇವೆ. ಜಸ್ಟ್ ಕನ್ಸ್ಟ್ರಕ್ಷನ್ ಆಗಿ ರೆಡಿಯಾಗಿದೆ ಈಗ. ಎಂತ ಮಾಡ್ತಿದ್ರಾ ಎಲ್ಲರೂ? ತಂಪಿದ್ದ ಗಾಳಿ ಆಡೋ ಥರ ಮಾಡಿದ್ದೇವೆ. ಈ ಹೈಟ್ ಇದೆಲ್ಲ, ಇದರ ಹೈಟ್ ನೋಡಿ, ಈ ಹೈಟು ಮತ್ತು ಈ ಹೈಟು ಯಾವ ರೀತಿ ಇರುತ್ತಂದರೆ, ಇದು ಎರಡು ಇದರಲ್ಲಿ ಜಾಳಿಗೆನ ಹಾಕಿರ್ತೇವೆ, ತುಂಬ ಜಾಸ್ತಿ ನೊಣ ಮತ್ತು ಸೊಳ್ಳೆ ಅದೆಲ್ಲ ಬರದೇ ಇರಲಿ ಅಂತ. ಬಟ್ ಈ ಗಾಳಿ ಕರೆಕ್ಟಾಗಿ ಪಾಸ್ ಆಗುತ್ತೆ ಇಲ್ಲಿಂದ. ಈ ಹೈಟಲ್ಲಿ ಆ ಹಸುಗಳು ನಿಂತಿರ್ತಾವಲ್ಲ, ಆ ನಿಂತಿರುವಂಥ ಜಾಗಕ್ಕೆ ಕರೆಕ್ಟಾಗಿ ಏರ್ ಫ್ಲೋ ಆಗುತ್ತೆ, ವೆಂಟಿಲೇಷನ್ ಕರೆಕ್ಟಾಗಿ ಪಾಸ್ ಆಗುತ್ತೆ ಅಂತ. ಸೊ ಹೀಗಾಗಿ ಒಂದು 10-15 ಏನು ಆಕಳುಗಳು ಮತ್ತು ಕರುಗಳಿದ್ವಲ್ಲ, ಅವ್ರನ್ನ ಇಲ್ಲಿ ಕರ್ಕೊಂಡ್ಬಂದಿದ್ದೇವೆ, ಇಲ್ಲಿ ಇದನ್ನ ಕಟ್ಟಿದ್ದೇವೆ. ಈಗ ಇಲ್ಲಿ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವು ಇಲ್ಲಿ ನೀರಿನ ಆಟೋಮೆಟಿಕ್ ವಾಟರ್ ಬೌಲ್ ಇರ್ಬೋದು, ಅದನ್ನೆಲ್ಲ ಇಲ್ಲಿ ಹಾಕಲಿಕ್ಕೆ ತಯಾರಿ ಮಾಡ್ತಾ ಇದ್ದೇವೆ. ಆದಷ್ಟು ಬೇಗ ಮಾಡಲಿಕ್ಕಿದೆ ಅದನ್ನ. ಸೊ ನೋಡಿದ್ರಲ್ಲ, ಒಂದು ಹಕ್ಕಿ ಇಲ್ಲೇನು ಬಂದು ಸಿಕ್ಕಾಕೊಂಡಿದೆ ನೋಡಿ. ಬಾರೆ ಬಾ ಪಾಪ, ಇದು ಇಲ್ಲಿ ಗೊತ್ತಾಗದೆ ಇಲ್ಲಿ ಬಂದಿದೆ ನೋಡಿ ಒಳಗಡೆ. ಅದನ್ನ ಹೊರಗಡೆ ಬಿಡೋಣ. ಬಾ ಇತ್ಲ ಬಾ, ಇಲ್ಲಿ ಬಾ, ಇಲ್ಲಿಂದ ಹೊರಗೆ ಹೋಗ್ಲಿಕ್ಕೆ ಬಾ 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 ಇತ್ಲ ಬಾ, ಇತ್ಲ ಬಾ. ಅಲ್ಲಿ ಒಪ್ಲಾಗ್ತಿಲ್ಲ, ಬಾ ಬಿಡ್ತ ಬಾ ಬಾ. ಒಂದು ಹಕ್ಕಿ ಪಾಪ ಸಿಗಾಕೊಂಡಿದೆ ಈ ಕಡೆಯಿಂದ ನಿಧಾನಕ್ಕೆ ಆ ಕಡೆ. ಹಾಂ ಹೋಯ್ತು, ಹಾರೋಯ್ತು ಅಷ್ಟೇ ಪಾಪ. ಸೊ ವೀಕ್ಷಕರೇ, ಹೇಗನ್ನಿಸ್ತು ಇವತ್ತಿನ ನಮ್ಮ ಗೋಶಾಲೆಯ ಒಂದು ವೀಕ್ಷಣೆ? ಒಂದು ರೌಂಡು ಪ್ರತಿದಿನ ಈ ರೀತಿ ನಾನು ಇಲ್ಲಾಗಲಿ ಮೇಡಮ್ ಅವರು ಬಂದು ಒಮ್ಮೆ ಇಡೀ ಗೋಶಾಲೆಯನ್ನು ನಿಮಗೆ ತೋರಿಸಿ ಹೋಗ್ತಾ ಇರ್ತೀವಿ. ಸೊ ನಮ್ಮ ಸಸ್ಯ ಸಂಜೀವಿನಿ ಆಸ್ಪತ್ರೆ ಇರ್ಬೋದು, ಬ್ರಹ್ಮರ್ಷಿ ದೈವರಾತ ಗೋಶಾಲೆ ಇರ್ಬೋದು, ಇದ್ರ ಬಗ್ಗೆ ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ. ನಮ್ಮ ಎಲ್ಲ ಕಂಟೆಂಟ್ಗಳು ಮತ್ತು ಸಿಗೋ ಥರ ಫಾಲೋ ಮಾಡಿಕೊಂಡು ಲೈಕ್ ಮಾಡಿ ಹಾಗೂ ನಿಮ್ಮ ಆತ್ಮೀಯರಲ್ಲಿ ಇದನ್ನು ಶೇರ್ ಮಾಡ್ಕೊಳ್ಳಿ, ಸರಿನಾ? ಮತ್ತೆ ಆದಷ್ಟು ಬೇಗ ಸಿಗೋಣ. ಒಮ್ಮೆ ಎಲ್ಲ ಹಸುಗಳನ್ನ ಒಮ್ಮೆ ನೋಡ್ಕೊಂಬಿಡಿ.
ಕ್ಲೀನಿಂಗ್ ಎಲ್ಲ ಆಗಿದೆ ಒಂದು ರೌಂಡು. ಮತ್ತೆ ಸಿಗೋಣ. ನಮಸ್ಕಾರ.